ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಮಾಜಿ ಶಾಸಕ ಸತೀಶ್ ಸೈಲ್ ಮಹಿಳಾ ಪ್ರತಿನಿಧಿಯಾದ ಶಾಸಕಿ ರೂಪಾಲಿ ನಾಯ್ಕರ ವಿರುದ್ಧ ಗೂಂಡಾವರ್ತನೆ ಮಾಡಿ ಹಲ್ಲೆ ಮಾಡಲು ಮುಂದಾಗಿದ್ದರು ಎಂದು ಆರೋಪಿಸಿ ಬಿಜೆಪಿ ಮಹಿಳಾ ಮೋರ್ಚಾದವರು ಪ್ರತಿಭಟನೆ ಮಾಡಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇದು ಮಹಿಳಾ ವಿರೋಧಿ ಸತೀಶ್ ಸೈಲ್ ಅವರಿಗೆ, ಮಹಿಳಾ ವಿರೋಧಿ ಸತೀಶ್ ಸೈಲ್ ಅವರಿಗೆ.
ಕಾರವಾರ ಅಂಕೋಲ ಕ್ಷೇತ್ರದ ಶಾಸಕರ ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ಮಾಡಿ ಮಾಜಿ ಶಾಸಕ ಸತೀಶ್ ಸೈಲರನ್ನ ನಿಂದಿಸುತ್ತಾ ಘೋಷಣೆಗಳನ್ನ ಹಾಕಿ ಸಹಾಯಕ ಕಮಿಷನರ್ ಜಯಲಕ್ಷ್ಮಿ ರಾಯ್ಕೋಡರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ನೀಡಿದ್ರು. ಮನವಿಯಲ್ಲಿ ಸೈಲ್ರವರು ಶಾಸಕಿ ರೂಪಾಲಿ ನಾಯ್ಕರತ್ತ ಏಕಾಏಕಿ ನುಗ್ಗಿ ಕೆಟ್ಟದಾಗಿ ಕೈಸನ್ನೆ ಮಾಡಿ ಶಾಸಕಿ ಹಾಗೂ ಅವರ ತಂದೆಯ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿದ್ದಾರೆ. ಮಾಜಿ ಶಾಸಕ ಸತೀಶ್ ಸೈಲರಿಗೆ ಮಹಿಳೆಯರ ಬಗ್ಗೆ ಯಾವತ್ತೂ ಗೌರವದ ಭಾವನೆ ಇಲ್ಲ. ಎಲ್ಲಾ ಪುರುಷರ ನಡುವೆ ಮಹಿಳೆಯಾದ ಶಾಸಕಿಯವರನ್ನ ಅಗೌರವದಿಂದ ಹೀಯಾಳಿಸಿದ್ದು ಇಡೀ ಮಹಿಳಾ ಸಮಾಜಕ್ಕೆ ಮಾಡಿರುವ ಅವಮಾನವಾಗಿದೆ. ಗುತ್ತಿಗೆದಾರ ಸಂಘದ ತಾಲೂಕಾಧ್ಯಕ್ಷ ಮಾಧವ್ ನಾಯಕರು ಇದುವರೆಗೂ ಶಾಸಕರ ವಿರುದ್ಧ ತೇಜೋವಧೆಯ ದುರುದ್ದೇಶದಿಂದ ಆರೋಪ ಮಾಡುತ್ತಾ ಬಂದಿದ್ದಾರೆ. ಇವರೆಲ್ಲ ಸೇರಿಕೊಂಡು ಮಹಿಳಾ ಶಾಸಕರ ಗೌರವಕ್ಕೆ ಮಸಿ ಬಳೆಯಬೇಕೆಂದು ಇನ್ನಿಲ್ಲದ ಪ್ರಯತ್ನ ಮಾಡುತ್ತಿದ್ದು, ಮಹಿಳೆಯರನ್ನ ಅವಮಾನಿಸಿದ ಮಾಜಿ ಶಾಸಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಬಿಜೆಪಿ ಮಹಿಳಾ ಮೋರ್ಚಾದವರು ಮನವಿಯಲ್ಲಿ ಎಚ್ಚರಿಸಿದ್ದಾರೆ.
ಅಲ್ಲಿ ಆಗಮಿಸಿದಾಗ ಮಾಜಿ ಶಾಸಕರಾದಂಥ ಸತೀಶ್ ಸೈಲ್ ಅವರು ಅಲ್ಲಿ CEO ಅವರು ಎದ್ದು ಮೇಡಮ್ ಹತ್ರ ಹೋದ ತಕ್ಷಣ ಅವರು ಅವರಿಗೆ ಮಹಿಳಾ ಶಾಸಕಿ ಅವರಿಗೆ ಅವಮಾನ ಮಾಡಿದ್ದಾರೆ, ಅವಾಚ್ಯ ಶಬ್ದಗಳಿಂದ ಅವರಿಗೆ ನಿಂದಿಸಿದ್ದಾರೆ. ಅದನ್ನು ನಾವು ಎಲ್ಲ ಮಹಿಳೆಯರು ಖಂಡಿಸ್ತಾ ಇದ್ದೇವೆ. ಈ ರೀತಿ ಇನ್ನು ಮುಂದೆ ಆಗಬಾರ್ದು, ಅವರಿಗೆ ಸೂಕ್ತ ಕ್ರಮ ಕೈಗೊಂಡು ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಸೇರ್ಕೊಂಡು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಿಮಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೇವೆ. ನೀವು ಯಾವುದೇ ಆಕ್ಷನ್ ತಗೊಳ್ದಿದ್ರೆ ಅವ್ರ ಮೇಲೆ ನಾವು ಸಹಿತ ಯೋಗ್ಯ ಕ್ರಮವನ್ನು ಕೈಗೊಳ್ತೇವೆ. ಆ ರೀತಿ ಮಾಡಲೇಬಾರ್ದು ಅವರು. ಯಾಕಂತ ಹೇಳಿದ್ರೆ ಎಸ್ ಮೇಡಮ್, ನೀವು ಸಹಿತ ಮಹಿಳೆಯರು ಇದ್ದೀರಿ, ನಿಮ್ಗೆ ಗೊತ್ತಿದೆ ಈ ಒಂದು ಇದರಲ್ಲಿ ಮಹಿಳೆಯರು ಕೆಲಸ ಮಾಡ್ಬೇಕಿದ್ರೆ ಎಷ್ಟೊಂದು ಪ್ರಾಬ್ಲಮ್ ಇದೆ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಾದ ಸುಜಾತಾ ಬಾಂದೇಕರ್, ಆಶಾ ನಾಯ್ಕ್, ಮಾಲಾ ಹುಲ್ಸ್ವಾರ, ವೃಂದಾ ದಾಮಸಂಡೇಕರ್, ರೋಶ್ನಿ ಮಾಳ್ಸೇಕರ್ ಸೇರಿದಂತೆ 50ಕ್ಕೂ ಹೆಚ್ಚು ಮಹಿಳೆಯರು ಉಪಸ್ಥಿತರಿದ್ದರು. ಭಟ್ಕಳದ ಶಿರಾಲಿ ಗ್ರಾಮ ಪಂಚಾಯತ್ನಲ್ಲಿ ಬಕೆಟ್ ಖರೀದಿಯಲ್ಲಿ ಅವ್ಯವಹಾರ ಆಗಿರುವುದು ಸಾಬೀತಾಗಿದ್ದು, ಪಿಡಿಒ ವಿರುದ್ಧ ಕ್ರಮ ಕೈಗೊಂಡು ಅವ್ಯವಹಾರದ ಹಣವನ್ನು ವಸೂಲಿ ಮಾಡಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು ತಿಳಿಸಿದರು. ಕಾರವಾರದ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಅವರು, ಬಕೆಟ್ ಖರೀದಿ ಅವ್ಯವಹಾರದ ಬಗ್ಗೆ ಚೀಫ್ ಅಕೌಂಟೆಂಟ್ ಹಾಗೂ ಕೈಗಾರಿಕಾ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಿಂದ ತನಿಖೆ ಮಾಡಿಸಿದ್ದು, ಸುಮಾರು 60,000 ರೂಪಾಯಿ ಅವ್ಯವಹಾರವಾಗಿದ್ದು ತಿಳಿದುಬಂದಿದೆ. ಅದನ್ನ ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಿಂದ ಮರುವಸೂಲಿ ಮಾಡಲಾಗಿದೆ. ಜಿಲ್ಲೆಯ ಬೇರೆ ಕಡೆಯೂ ಈ ರೀತಿ ಆಗಿದ್ದಲ್ಲಿ ಈ ಬಗ್ಗೆ ತನಿಖೆ ಮಾಡಲು ಸೂಚಿಸಲಾಗಿದೆ. ಜಿಲ್ಲೆಯಲ್ಲಿ ಹೊಸದಾಗಿ ಗ್ರಂಥಮಿತ್ರ ಎಂಬ ಯೋಜನೆಯನ್ನ ರೂಪಿಸಲಾಗಿದ್ದು, ಪ್ರಾಯೋಗಿಕವಾಗಿ ಜಿಲ್ಲೆಯ 5 ಕಡೆ ಇದನ್ನ ಮಾಡಲಾಗುವುದು.
ಕಾರವಾರದ ಶಿರ್ವಾಡ ಮಾಜಾಳಿ ಹಾಗೂ ಅಂಕೋಲಾ, ಕುಮಟಾ, ಶಿರ್ಸಿಯಲ್ಲೂ ಒಂದೊಂದು ಗ್ರಂಥಮಿತ್ರ ಕೇಂದ್ರಗಳನ್ನು ತೆರೆಯಲಾಗುವುದು. ಗ್ರಂಥಮಿತ್ರ ಯೋಜನೆಯಡಿ ಅಲ್ಲಿನ ಅಕ್ಕಪಕ್ಕದ ಡಿಗ್ರಿ, ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ವಾರಾಂತ್ಯದ 2 ದಿನ ಗ್ರಂಥಮಿತ್ರ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ 6, 7, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಗಣಿತ, ವಿಜ್ಞಾನ, ವೈಯಕ್ತಿಕ ವಿಕಸನದ ಆರೋಗ್ಯದ ಬಗ್ಗೆ ಮಾಹಿತಿ ಹಾಗೂ ವ್ಯಾಯಾಮದ ಬಗ್ಗೆ ಅರಿವು ಮುಂತಾದ ವಿಷಯಗಳ ಮಾಹಿತಿ ನೀಡುವರು. ಭವಿಷ್ಯದಲ್ಲಿ ಗ್ರಂಥಮಿತ್ರ ಯೋಜನೆಯನ್ನ ಎಲ್ಲಾ ತಾಲೂಕಿನಲ್ಲೂ ವಿಸ್ತರಿಸುವ ಯೋಜನೆ ಇದೆ. ಸದ್ಯ ಜಿಲ್ಲೆಯಲ್ಲಿ 239 ಗ್ರಾಮ ಪಂಚಾಯತ್ಗಳಲ್ಲಿ 215 ಗ್ರಂಥಾಲಯಗಳಿವೆ. ಅದರಲ್ಲಿ 180 ಸ್ವಂತ ಕಟ್ಟಡ ಹೊಂದಿದ್ದು ಸುಮಾರು 146 ಗ್ರಂಥಾಲಯಗಳಿಗೆ ಡಿಜಿಟಲ್ ಸಂಪರ್ಕ ಕಲ್ಪಿಸಲಾಗಿದೆ. ಉಳಿದ 70ರಿಂದ 80 ಗ್ರಂಥಾಲಯಗಳಿಗೂ ಈ ಆರ್ಥಿಕ ವರ್ಷದಲ್ಲಿ ಡಿಜಿಟಲ್ ಸಂಪರ್ಕ ಕಲ್ಪಿಸಲಾಗುವುದು ಎಂದು ಸಿಇಒ ಈಶ್ವರ್ ಕಾಂದು ತಿಳಿಸಿದರು. ಕಾರವಾರದ ಶಿರ್ವಾಡದಲ್ಲಿ ಚಿಕ್ಕಿ ತಯಾರಿಕಾ ಘಟಕ ಒಳ್ಳೆಯದಾಗಿ ಕಾರ್ಯನಿರ್ವಹಿಸುತ್ತಿದ್ದು ಅನೇಕ ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸಿದೆ. ಭವಿಷ್ಯದಲ್ಲಿ ಮಹಿಳೆಯರ ಸಹಕಾರದೊಂದಿಗೆ ಕೋಳಿ ಫಾರ್ಮ್ ಪ್ರಾರಂಭಿಸಿ ಅಂಗನವಾಡಿ ಕೇಂದ್ರಗಳಿಗೆ ಮೊಟ್ಟೆ ಪೂರೈಸುವುದಕ್ಕೆ ಪ್ರಯತ್ನ ಮಾಡಲಿದ್ದೇವೆ. ಅದಲ್ಲದೆ ಆಯಾ ತಾಲೂಕಿನ ವಿಶೇಷ ಉತ್ಪಾದನೆಯನ್ನ ಬಳಸಿ ಅದರಿಂದ ಸ್ಥಳೀಯರಿಗೆ ಉದ್ಯೋಗ ನೀಡಲು ಯೋಜನೆಯನ್ನ ರೂಪಿಸಲಿದ್ದೇವೆ. ಮಾವನ್ನ ಬಳಸಿ ಅದರ ಉತ್ಪನ್ನಗಳನ್ನ ತಯಾರಿಸಿ ಸರ್ಕಾರಿ ಏಜೆನ್ಸಿಗಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ಅದಕ್ಕೆ ಮಾರುಕಟ್ಟೆ ಕಲ್ಪಿಸಲು ಪ್ರಯತ್ನಿಸಲಾಗುವುದು ಎಂದು ಈಶ್ವರ್ ಕಾಂದು ತಿಳಿಸಿದರು. ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಗ್ರಾಮ ಪಂಚಾಯತ್ದಲ್ಲಿ ಕಸ ತ್ಯಾಜ್ಯ ವಿಲೇವಾರಿಗೆ ವಾಹನಗಳ ಚಾಲಕರಾಗಿ ಮಹಿಳೆಯರನ್ನೇ ನೇಮಕ ಮಾಡಲಾಗುತ್ತಿದೆ. ಈಗಾಗಲೇ ಜಿಲ್ಲೆಯಲ್ಲಿ 93 ಮಹಿಳೆಯರು ಚಾಲಕ ತರಬೇತಿ ಪಡೆದಿದ್ದು 53 ಮಹಿಳೆಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಉಳಿದ 40 ಮಹಿಳಾ ಚಾಲಕರಿಗೂ ಕರ್ತವ್ಯಕ್ಕೆ ಬರಲು ಮನವೊಲಿಸಲಾಗುವುದು. ಈಗಾಗಲೇ ಜಿಲ್ಲೆಯಲ್ಲಿ ಕುಮಟಾ ಮತ್ತು ಹಳಿಯಾಳದಲ್ಲಿ 2 ತರಬೇತಿ ಕೇಂದ್ರಗಳಿದ್ದು ಅಲ್ಲಿಗೆ ಬಂದು ತರಬೇತಿ ಪಡೆಯಲು ದೂರದ ಮಹಿಳೆಯರು ಹಿಂದೇಟು ಹಾಕುತ್ತಿದ್ದಾರೆ. ಅದಕ್ಕಾಗಿ ಮಹಿಳೆಯರಿಗೆ ತರಬೇತಿ ನೀಡಲು ಎಲ್ಲಾ ತಾಲೂಕಿನಲ್ಲಿ ತರಬೇತಿ ಕೇಂದ್ರಗಳನ್ನು ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಈಶ್ವರ್ ಕಾಂದು ತಿಳಿಸಿದರು.
ಭಟ್ಕಲ್ ಕೇಸ್ನಲ್ಲಿ ನಾವು PTO ಮೇಲೆ ಇದು ಬಕೆಟ್ ಖರೀದಿ ಬಗ್ಗೆ ಆರೋಪ ಇತ್ತು. ಆ ಆರೋಪ ಪರಿಶೀಲನೆ ಮಾಡೋಕ್ಕೆ ನಾನು ನಮ್ಮ JD industry ಅವರಿಗೆ ಕಳಿಸಿದೆ. ಅವರ ರಿಪೋರ್ಟ್ ಪ್ರಕಾರ ಅದು ಬಕೆಟ್ ಖರೀದಿ ಮಾಡೋ ರೇಟ್ನಲ್ಲಿ ತುಂಬ ವ್ಯತ್ಯಾಸ ಇತ್ತು. ಆಲ್ಮೋಸ್ಟ್ ಅಂದಾಜು 55,000 to 60,000. ನಾನು ಆ ರಿಪೋರ್ಟ್ ಬೇಸಿಸ್ ಮೇಲೆ PDO ಮೇಲೆ ಆ್ಯಕ್ಷನ್ ತಗೊಂಡಿದ್ದೆ. ಅವರಿಗೆ ಡಿಪಾರ್ಟ್ಮೆಂಟಲ್ಲಿ ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ಲಿ ಇನ್ಕ್ವೈರಿ ಸ್ಟಾರ್ಟ್ ಮಾಡಿದೆ ಮತ್ತು ರಿಕವರಿ ಅಮೌಂಟ್ ಕೂಡ we have recovered from him. Next ಅವರಿಗೆ ಒಂದು ರೆಪ್ರಿಮಾಂಡ್ ಲೆಟರ್ ಕೂಡ ಇಶ್ಯೂ ಮಾಡಿದೆ. ಆ ಥರ ನಾವು ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೆ. ಮತ್ತು ನೆಕ್ಸ್ಟ್ ಏನಾದರೂ ಈ ಥರ ಯಾವುದು ಗ್ರಾಮ ಪಂಚಾಯತ್ನಲ್ಲಿ ಆ್ಯಕ್ಷನ್ ಆಗಬಾರ್ದು, ಆ ಥರ ನಾವು ಒಂದು ನಮ್ಮ ಚೀಫ್ ಅಕೌಂಟ್ ಆಫೀಸರ್ ಮತ್ತು JD industry ಜೊತೆಗೆ ಒಂದು ಕಮಿಟಿ ಮಾಡ್ತೀವಿ. ಈ ಗ್ರಂಥ ಮಿತ್ರ ಅಂತ ಒಂದು ಹೊಸ ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ದೆ. ಗ್ರಂಥ ಮಿತ್ರ ಇನಿಷಿಯೇಟಿವ್ನಲ್ಲಿ ನನ್ನ ಆ ಪಂಚಾಯತ್ ಅಕ್ಕಪಕ್ಕ ಇರುವ ಡಿಸ್ಟ್ರಿಕ್ಟ್ ಡಿಗ್ರಿ ಕಾಲೇಜ್ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಮಕ್ಕಳು ಪಂಚಾಯತ್ ಗ್ರಂಥಾಲಯಕ್ಕೆ ವೀಕೆಂಡ್ಸ್ಗೆ ಬರ್ತಾರೆ. ಅಲ್ಲಿ ಬಂದು ನನ್ನ 6, 7, 8, 9 ಕ್ಲಾಸ್ ಮಕ್ಕಳಿಗೆ ಮ್ಯಾಥ್ಸ್, ಸೈನ್ಸ್ ಮತ್ತು ಚೆಸ್ ಇಂಟ್ರೊಡಕ್ಟರಿ ಕ್ಲಾಸ್ ಮತ್ತು ಹೆಲ್ತ್ ಅವೇರ್ನೆಸ್, ಫಿಸಿಕಲ್ ಎಕ್ಸಸೈಸ್ ಪರ್ಸನಾಲಿಟಿ ಡೆವಲಪ್ಮೆಂಟ್, ಆ ಥರ ಒಂದು ಟ್ರೈನಿಂಗ್ ಕಲಿಸ್ತಾರೆ ಅವರಿಗೆ. ಸೊ ಈ ಒಂದು ಇನಿಷಿಯೇಟಿವ್ ನಾವು ನನ್ನ ಜಿಲ್ಲೆಯಲ್ಲಿ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಫೇಸ್ ಆದ ನಂತರ ನಾವು ಎಲ್ಲ ತಾಲೂಕಿನಲ್ಲಿ, ಆಲ್ಮೋಸ್ಟ್ ಎಲ್ಲ ಗ್ರಾಮ ಪಂಚಾಯತ್ನಲ್ಲಿ, ಈ ಎಲ್ಲ ಗ್ರಾಮ ಪಂಚಾಯತ್ ಗ್ರಂಥಾಲಯದಲ್ಲಿ ಈ ಸ್ಟಾರ್ಟ್ ಮಾಡ್ತೀವಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.